ಶಂಭುಲಿಂಗದ ಪಾದ ಪಂಕಜ ಯುಗೆನ್ನ ಮತಿಗೆ ಮಂಗಲವು. ಜಗದ್ಗುರು ಶಿವಾನಂದರ ದಿವ್ಯ ಚರಣಾರವಿಂದಗಳಿಗೆ ನಮಸ್ಕರಿಸಿ, ಯತೀಶ್ವರಾದಂಥ ಯಾವ ಪೂರ್ಣಾನಂದ ಆಚಾರ್ಯರಿಗೂ ಶ್ರದ್ಧಾನಂದ ಅಪ್ಪಳವರ ಶ್ರೀ ಚರಣಗಳಿಗೆ ನಮಸ್ಕರಿಸಿ, ಈ ಒಂದು ಹುಣಸಾಳ ಗುರುಜಿಯ ಸೇವಾ ನಿವೃತ್ತಿಯ ಈ ಕಾರ್ಯಕ್ರಮದಲ್ಲಿ ಈ ಕೋಟಿ ಜಪಯಜ್ಞ, ಆ ಭಗವತಿಯ ಪುರಾಣದ ಪಾರಾಯಣ, ಈ ಎಲ್ಲ ಕಾರ್ಯಕ್ರಮದ ಸಾನ್ನಿಧ್ಯವನ್ನು, ಅಧ್ಯಕ್ಷತೆಯನ್ನು, ಆತಿಥ್ಯವನ್ನು ವಹಿಸಿದಂಥ ಎಲ್ಲ ಪೂಜ್ಯರಿಗೂ, ಮಾತಾಶ್ರೀಯವರಿಗೂ, ಎಲ್ಲ ಅತಿಥಿಗಳಿಗೂ ವಂದಿಸಿ ಆತ್ಮೀಯ. ಇದು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಇವ್ರು ಯಾವ ಸ್ವಾಮಿಗಳು ಇರಲಿಲ್ಲ. ನಾನು, ಹುಣಸಾಳ ಸರು, ಮಲ್ಲಾಪುರದ ರುದ್ರಮುನಿ ಅವರು ಮತ್ತು ಶ್ರದ್ಧಾನಂದಪ್ಪ ಅವರು, ಇವ್ರ ಜೊತೆಗೆ ಒಡನಾಟ ಅಲ್ಲಿ ಹೇಳ್ಕೊಂಡು ಆವಾಗ ಪೂಜೆಯನ್ನು ಹೇಳಿಸ್ಕೊಂಡು ಸೇವೆಯ ಫಲ ಎಷ್ಟು ಐತಿ, ಈ ಜಪದ ಫಲ ಎಷ್ಟು ಐತಿ ಅನ್ನೋದು ಈ ನಮ್ಮ ಗುರುಜಿಯಿಂದ ಮುಖಾಂತರವಾಗಿ ಗೊತ್ತಾಗ್ತಾ ಈಗ. ಇದು ಹಾಗೆ ಸಿಗೋದಲ್ಲ, ಅದು ಅನೇಕ ಜನ್ಮ ಸಂಸಿದ್ದು ತಥೋಯಾತಿ ಪರಾಮಗತಿ. ಬಹಳ ಜನ್ಮದಲ್ಲಿ ನಾವು ಸಾಧನೆ ಮಾಡ್ಕೊಂಡು ಬಂದಿದ್ರ ಅಂತ ಯಾವ ಪುಣ್ಯ ಇದ್ರೆ ನಮಗೆ ಸಿಗ್ತಾ ಇದು. ಬಹುತ ಸುಕೃತ ಜೋಡಿ ಮನುನ್ ಬಿಟ್ಟಲ್ಲ ಅವಡಿ. ಈ ಎಲ್ಲ ನಮ್ಮ ಸಾಧನ ಆಗ್ಬೇಕಾಗಿತ್ತು ಅಂತಂದ್ರ ಏನ್ರಿ, ಬಹಳಷ್ಟು ಶ್ರಮ ವಹಿಸ್ಬೇಕು. ಅದಕ್ಕೆ ಎರಡು ಕೃಪಾ ಅವ್ರಿಗೆ ಸಿಕ್ಕಿದಾವ. ಶ್ರದ್ಧಾನಂದಪ್ಪ ಅವರು ಗುರು ಕೃಪಾ ಒಂದು ಸಿಕ್ಕದ. ಆ ನಂತರ ದೈವ ಕೃಪಾ. ದೈವ ಕೃಪಾ ಅಂದ್ರ ಯಾವ ಭಗವತಿಯ ಒಂದು ಆರಾಧನೆಯನ್ನ, ಚಿಂತನೆಯನ್ನ ಮಾಡಿದಾರ, ಅಥವಾ ಭಗವಂತನ ಕುರಿತು ನಾಮಸ್ಮರಣೆಯನ್ನ ಮಾಡಿದಾರ. ಏನ್ ಈ ನಾಮಸ್ಮರಣೆ ಅಂದ್ರೆ ಒಂದು ಹೆಸರು ಇಟ್ಟಾರ ಅನ್ಸುತ್ತೆ. ಇವತ್ತಿನ ವಿಷಯ ಏನಂತ, ಯಜ್ಞಾನಾಂ ಜಪಯಜ್ಞೋ ಅಸ್ಮಿ, ಯಜ್ಞಗಳೊಳಗ ನಾನು ಜಪಯಜ್ಞದೇನಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗ ತನ್ನ ವಿಭೂತಿಯನ್ನ ಹೇಳ್ತಾ ಇದ್ದಾನೆ. ನಾನು ಯಾರಪ್ಪ ಎಲ್ಲ ಅಂದ್ರ ಯಜ್ಞದೊಳಗ ಅನೇಕ ಯಜ್ಞಗಳದಾವ, ಸಾಕಷ್ಟು ಯಜ್ಞಗಳದಾವ. ಆ ಎಲ್ಲ ಯಜ್ಞಕ್ಕಿಂತಲೂ ಶ್ರೇಷ್ಠವಾದಂಥ ಯಜ್ಞ ಯಾವುದು ಅಂದ್ರ ಜಪಯಜ್ಞ. ಆ ಜಪಯಜ್ಞವೇ ನಾನಾಗಿದ್ದೇನೆ ಅಂತ ನಾವು. ಜಪ ಅಂದ್ರೆ ಪರಮಾತ್ಮ ನಾಮಸ್ಮರಣ. ಪರಮಾತ್ಮನ ನಾಮ ನಾಮಿ, ಆ ನಾಮ ಬಿಟ್ಟು ಭಗವಂತಿಲ್ಲ, ನಾಮ ಬಿಟ್ಟು ಭಗವಂತಿಲ್ಲ. ಏನ್ ಅಂದಾಗ ಯಾವ ಪರಮಾತ್ಮ ಎಲ್ಲೋ ಇರ್ಲಿ, ಅವ ನಿರ್ಗುಣ ನಿರಾಕಾರದಾನ. ಯಾರು ಪರಮಾತ್ಮ, ಅವ ಕಣ್ಣಿಗೆ ಕಾಣುವುದಿಲ್ಲ, ಅವ ಸಿಗುವುದಿಲ್ಲ, ಕೈಗೆ ಸಿಗುವುದಿಲ್ಲ. ಹಾಗಾದ್ರೆ ಅಂತ ಪರಮಾತ್ಮನನ್ನ ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕು, ಯಾವ ರೀತಿಯಾಗಿ ಹೊಂದಬೇಕು ಅಂತ ವಿಚಾರ ಬಂದಾಗ ಆ ದಾಸರು ಹೇಳಿದ್ರು, ಚಿಂತೆ ಮಾಡಕ್ ಹೋಗ್ಬೇಡಪ್ಪ, ಆ ಪರಮಾತ್ಮನ ಹುಡ್ಕಾಡಕ್ ಹೋಗ್ಬೇಡ ನೀನು. ಪರಮಾತ್ಮ ನಿನ್ನ ಹತ್ರ ಬರುವಂತ ಸಾಧನ ಹೇಳ್ತೇನೆ ಅಂತ ತಿಳ್ಕೊಂಡು ನೀನ್ ಯಾಕೋ, ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು.
ನೀನು ಪರಮಾತ್ಮ ಕೊಡಬೇಕಾಗಿಲ್ಲ, ಆ ಪರಮಾತ್ಮನ ನಾಮ ಇದ್ರೂ ಸಾಕು, ಏನಾಕತಿ ಆ ಪರಮಾತ್ಮನ ಪ್ರಾಪ್ತಿ ಆಕತಿ. ಆ ಪರಮಾತ್ಮನ ನಮ್ಮ ನಮ್ಮ ಹೃದಯದೊಳಗ ಬಂದು ಕೂಡ್ತಾ ಇದ್ದಾನೆ. ಯಾವಾಗ ಪರಮಾತ್ಮನೇ ಬಂದು ಕೂತ ಅಂತಂದ್ರ ಪರಮಾತ್ಮ ಸರ್ವಜ್ಞದನ, ಪರಮಾತ್ಮ ಸರ್ವಜ್ಞದನ. ಆ ಪರಮಾತ್ಮನ ಸ್ವರೂಪವನ್ನು ನಾವು ಹೊಂದ ಅಂದಾಗ ನಮ್ಮಲ್ಲಿ ಏನು ಬರ್ತದಂದ್ರ ಆ ತ್ರಿಕಾಲ ಜ್ಞಾನ ತಿಳುವಳಿಕೆ ಬರ್ತದ ನಮಗೆ. ಏನು ಅದಕ್ಕೆ ಆಗಲ್ಲ ಹೇಳಿದ್ರಲ್ಲ ನಮ್ಮ ಯಾವ್ದು ಮುಂದೆ ಹಾರಾಟ ಯಾವ್ದು ಮೊದಲು ಹೇಳಿದ್ದೆ, ಹಂಗೆ ಹೇಳಿದ್ದೆ, ಹಿಂಗೆ ಹೇಳಿದ್ದೆ ಅಲ್ಲ, ಹೆಂಗೆ ಅದು ಹೆಂಗೆ ಆಗತ್ತಪ್ಪ ಇದು ಅಂದ್ರೆ ಎಲ್ಲರಿಗೂ ಆಗತ್ತೆ, ನಿಮಗೂ ಆಗೋಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ನಾವು ಸಾಧನೆ ಮಾಡಿಲ್ಲ, ಅವ್ರು ಸಾಧನೆ ಮಾಡ್ಯಾರ. ಹ್ಮ್ ಯಾರ ಸಾಧನ ಮಾಡಿದಾರೆಯೋ ಅವ್ರಿಗೆಲ್ಲವೂ ಕೂಡ ನಮಗೆ ಪ್ರಾಪ್ತಿ ಆಕತಿ. ನಿನಗೆ ಸಾಧನ ಅಂದ್ರೆ ಇಷ್ಟವಾದಂಥ ಸಾಧನ. ನೀನು ಅವ್ರೇನು ಸನ್ಯಾಸಿ ಅಲ್ಲ, ನಮಗೇನು ಬಿಟ್ಟು ಹೊಡೋದು ಸನ್ಯಾಸಿ ಆದವರಲ್ಲ. ಗೃಹಸ್ಥ ಧರ್ಮದಲ್ಲಿ ಇದ್ದು ಗೃಹಸ್ಥ ಧರ್ಮವನ್ನು ಪರಿಪಾಲನೆ ಮಾಡಿ ಆ ಏನು ಅದು ಶಿವಾನಂದರು ಸಿದ್ಧಾರೂಢ ಹೋದ್ರಂತ. ಆದಾಗ ಸಿದ್ಧಾರೂಢ ಹಿಂದೆ ಶಿವಾನಂದರು ಬಂದ್ರ ಅಂದ್ಕೊಂಡು ಆ ಮಂಟಪ ಬಿಟ್ಟು ಹೊರಗೆ ಬಂದ್ರಂತ. ಹೊರಗೆ ಬಂದಾಗ ಶಿವಾನಂದರು ನಮಸ್ಕಾರ ಮಾಡಕ್ ಹೋದ್ರಂತ. ಇಲ್ಲಪ್ಪ ನನಗೆ ನೀ ದೊಡ್ಡವ ಅಂದ್ರಂತ ಅವ್ರು. ನಾನಿನ್ನ ನಮಸ್ಕಾರ ಮಾಡ್ತೇನೆ, ಯಾಕಂದ್ರ ನಾ ಸಿಂಗಲ್ ಕೊಡ ಹೊತ್ತವ, ನೀ ಡಬಲ್ ಕೊಡ ಹೊತ್ತವ. ಯಾಕ ಶಿವಾನಂದ್ರ ಗೃಹಸ್ಥರಾಗಿ ಬಂದಿದ್ದವರು, ನೀ ಡಬಲ್ ಕೊಡ ಹೊತ್ತವ. ಗೃಹಸ್ಥನಾಗಿ ಅಧ್ಯಾತ್ಮವನ್ನು ಸಾಧನೆ ಮಾಡಿಪ್ಪ ನೀನು, ನೀ ನನಗಿಂತಲೂ ದೊಡ್ಡವ ನೀನು ಅಂತ ತಿಳ್ಕೊಂಡು. ನಾವು ಕೇವಲ ಸನ್ಯಾಸಿಯಾಗಿ ಒಂದು ಸಾಧನೆ ಮಾಡ್ತೀವಿ, ನೀವು ಗೃಹಸ್ಥ ಧರ್ಮವನ್ನು ನೀವು ನಿವೃತ್ತಿ ಮಾಡಿ ಅದನ್ನು ಕೂಡ ನೀವಿಸಿ ಆ ಈ ರೀತಿಯಾಗಿ ಆ ಗೃಹಸ್ಥ ಧರ್ಮದಲ್ಲಿ ಈ ಸಾಧನೆ ಮಾಡೋದು ಬಹಳ ದುರ್ಲಭ ಐತಿ. ಭಾಳ ಪ್ರತಿಬಂಧ ಬರ್ತಾ ಇದ್ದಾವ, ಸಾಧು ಭಾಳ ಕಷ್ಟ ಐತಿ. ಅಂಥದ್ರೊಳಗ ಯಾವ ನಮ್ಮ ಹುಣಸಾಳ ಸರ್ ಏನು ಇಷ್ಟೆಲ್ಲವನ್ನು ಕೂಡ ಅವನ್ನು ಸಾಧಿ ಸಾಧಿಸಿ ನಮ್ಗೆ ತೋರಿಸಿಕತ್ತಿದಾರಲ್ಲ. ಅನೇಕ ರೀತಿಯಾಗಿ ಈ ಜಗತ್ ಕಲ್ಯಾಣ ಯಾವ್ಯಾವ ರೀತಿಯಿಂದ ಕಲ್ಯಾಣ ಹೇಳಕ್ಕಾಗೋದಿಲ್ಲ. ಏನು ನೋಡಿ ಕೆಲವರ ಮಾತನಾಡಿ ಕೂಡಿ ಕೆಲ ಜೀವರನ್ನು ದೇವರಾಗಿ ಮಾಡುವ ಮಿಗೆ ಆಚಾರ್ಯ ಶರಣಾಗುವ ನಿಜ ಆ ಏನು ಮುಟ್ಟಿ ಉದ್ಧಾರ ಮಾಡ್ತಾನ, ಅಥವಾ ಮಾತನಾಡಿಸಿ ಉದ್ಧಾರ ಮಾಡ್ತಾ ಇದ್ದಾನ, ನೋಡಿ ಉದ್ಧಾರ ಮಾಡ್ತಾ ಇದ್ದಾನ. ಗುರು ಯಾವ ರೀತಿಯಾಗಿ ಉದ್ಧಾರ ಮಾಡ್ತಾನೋ ಒಲಿತಾನೋ ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ ಹೇಳ್ತೇನೆ. ಆದ್ದರಿಂದ ಯಾವ ಹುಣಸಾಳ ಮಾಡಿದಂಥ ಒಂದು ಕಾರ್ಯ ಅದು ಬಹಳ ದೊಡ್ಡದು, ಬಹಳ ದೊಡ್ಡದ ಕಾರ್ಯ. ಏನ್ರಿ ಅಂಥ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ಭಾಗಿಗಳಾಗಿ ನಾವು ಸೇವಾಧಾರಿ ಆಗಬೇಕು. ಮೊದಲು ಏನಾಗಬೇಕು? ಅತ್ತೆ ಆಗ್ಬೇಕಾದ್ರೆ ಮೊದಲು ಸೊಸಿ ಆಗ್ಬೇಕು. ಅತ್ತೆ ಆಗ್ಬೇಕಾದ್ರೆ ಮೊದಲು ಸೊಸಿ ಆಗ್ಬೇಕು. ಸೊಸಿ ಆಗ್ಲಾರ್ದ ನಾ ಅತ್ತೆ ಹಾಕಿನ ಅಂದ್ರೆ ಯಾರಿಗೆ ಅತ್ತೆ ಆಗಾಕ ನೀನು ಅಲ್ಲ? ಸೊಸಿ ಆಗ್ಬೇಕು, ಮಕ್ಕಳು ಹಡಿಬೇಕು, ಅವಾಗ ನೀ ಅತ್ತೆ ಹಾಕಲ್ಲ. ಆಗ ಮೊದಲು ನಾವು ಸೇವಕರಾಗ್ಬೇಕು. ಅದೇನು ನಾವು ಸೇವಕರಾಗ್ಬೇಕು. ಸೇವಕರಾಗಿ ಯಾವ ಚತುರ್ವಿಧ ಸೇವಾ ಅನ್ನುವಂಥದವ ಅಂತ ಯಾವ ಆಪ್ತ ಅಂಗಸ್ಥಾನ ಸತ್ವ ನಾಲ್ಕು ರೀತಿ ಸೇವೆಯನ್ನು ಮಾಡಿ ಈ ಯಾವ ಶರೀರ ಅನ್ನುವಂಥದ್ದು ನಾವು ಪವಿತ್ರಗೊಳಿಸಬೇಕಿದೆ. ಯಾಕಂದ್ರೆ ಎಲ್ಲರಲ್ಲಿ ಪಾಪ ಇರ್ತದ, ಆ ಪಾಪ ನಿವೃತ್ತಿ ಆಗ್ಬೇಕಾಗ್ತದ. ಆ ಪಾಪ ನಿವೃತ್ತಿ ಆಗ್ಬೇಕಾಗಿತ್ತಂದ್ರ ಈ ಯಾವ ಸೇವಾ ಬೇಕು, ಅದಕ್ಕೆ ನಾಮಸ್ಮರಣ ಅನ್ನುವಂಥದ್ದು ಬೇಕು.
ಯಾವ ಪಂಚಮಹಾಪಾತಕಗಳು ಓಡುವಯ್ಯ ಕೂಡಲ ಸಂಗಮದೇವ ನಿನ್ನ ನಾಮಕ್ಕಯ್ಯ. ಬೇಕಾದ್ರೆ ಪಾಪ ಮಾಡ, ಬೇಕಾದ್ರೆ ಪಾಪ ಮಾಡು. ಭಗವಂತ ಹೇಳ್ತಿದ್ದಾನ, ಏನು ಪಾಪಕ್ಕೆ ನೀ ಹೆದರಕ್ಕೆ ಹೋಗ್ಬೇಡ ಅಂದ ಅರ್ಜುನ್ಗ. ಏನ್ ಎಷ್ಟು ಪಾಪ ಇದ್ರು ಕೂಡ ನಾನು ನಿನ್ನ ಪಾಪವನ್ನ ನಾನು ನಿವೃತ್ತಿ ಮಾಡ್ತಾ ಇದ್ದೇನೆ. ಸರ್ವ ಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಂತ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ. ಏನು ಎಲ್ಲ ಭಾವನೆಗಳನ್ನು ಬಿಟ್ಟು ನನಗೆ ಶರಣಾಗತನಾದ ಅಂದ್ರೆ ಏನಾಗತ್ತೆ ಅಂದ್ರೆ ನಿನ್ನ ಎಲ್ಲ ಪಾಪ ಅನ್ನುವಂಥದ್ದು ನಾನು ನಾಶ ಮಾಡ್ತಾ ಇದ್ದೇನೆ, ಚಿಂತೆ ಮಾಡಕ್ ಹೋಗಬೇಡ ಅಂತ ತಿಳ್ಕೊಂಡು. ಅಲ್ಲ, ಆ ರೀತಿಯಾಗಿ ನಾವು ನಾಮಕ್ಕ ಗುರುವಿಗೆ ನಾವು ಶರಣಾಗತರಾಗಿ ನಮ್ಮಲ್ಲಿದ್ದಂಥ ಯಾವ ಸೇವೆಯನ್ನು ಮಾಡಿ ನಮ್ಮಲ್ಲಿದ್ದಂಥ ಪಾಪವನ್ನು ಕಳ್ಕೊಂಡು ನಾವು ಮುಕ್ತರಾಗೋಣ. ಅಂತ ಮುಕ್ತರಾಗಲಿಕ್ಕೆ ಸದ್ಗುರುನಾಥ ಸಮರ್ಥನಾಗಿ ನಿಂತಾನ ನಿಂತಿದ್ದಾನ. ಈಗ ಅದನ್ನ ನಾವು ಪಡ್ಕೋಬೇಕಾಗೈತಿ, ನಾವು ಅದನ್ನ ಪಡ್ಕೋಬೇಕಾಗೈತಿ. ಯಾವ್ಯಾವ ರೂಪದಿಂದ ಪಡ್ಕೋತೀವೋ ಅದು ನಮಗೆ ಬಿಟ್ಟಿರ್ತಕ್ಕಂಥದ್ದು. ಅಂಥದ್ದನ್ನು ಯಾವ ಹುಣಸ್ಯಾಳ ಗುರುಗಳು ಅವ್ರು ಅವ್ರು ಮಾಡಿದಾರ. ಏನ್ರಿ ಆ ಸ್ಥಿತಿ ಅನ್ನುವಂಥದ್ದು ನಮಗೂ ಕೂಡ ಅಂಥ ಸ್ಥಿತಿ, ಅಂಥ ಸೇವಾ ಬಂದು ನಾವು ಕೂಡ ಮುಕ್ತರಾಗೋಣ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ಕೊಡ್ತಾರೆ.